ಚಿಕ್ಕಪ್ಪ ಚಿಕ್ಕಪ್ಪನೇ, ದೊಡ್ಡಪ್ಪ ದೊಡ್ಡಪ್ಪನೇ, ನಾನು ಪೆಪೆ. ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ Sudeep sir, thank you so much for coming. ತುಂಬಾ ಖುಷಿ ಆಯಿತು. ನಿಮ್ಮನ್ನ ಆ್ಯಕ್ಚುಲಿ ಯಾವತ್ತು ತುಂಬ ಸಲ ಮೀಟ್ ಮಾಡಿದ್ದೀನಿ, ಯಾವತ್ತೂ ಮಾತಾಡಿರಲಿಲ್ಲ. ನಿನ್ನೆ ಫಸ್ಟ್ ಟೈಮ್ ಮೀಟ್ ಮಾಡಿ ನಿಮ್ಮ ಜೊತೆ ಮಾತಾಡಿದಾಗ ತುಂಬ ಖುಷಿ ಆಯಿತು. ನೀವು ಹೇಳಿದ ಸ್ವಲ್ಪ ಒಂದಷ್ಟು ವಿಷಯಗಳು ಕೇಳಿ ನಂಗೆ ಆ್ಯಕ್ಚುಲಿ ತುಂಬ ಹೆಲ್ಪ್ ಆಯಿತು, ತುಂಬ ಖುಷಿ ಆಯಿತು, ತುಂಬ ಒಂದು ಸಪೋರ್ಟ್ ಅನ್ಸು, ಒಂದು ಕಾನ್ಫಿಡೆನ್ಸ್ ಬಂತು. Thank you so much for that. ನಮ್ಮ ಸಿನಿಮಾ ಬಗ್ಗೆ ಮಾತಾಡಬೇಕಂದ್ರೆ, ಪೆಪೆ ಆಲ್ಮೋಸ್ಟ್ ಒಂದು 2 ಇಯರ್ಸ್ ಜರ್ನಿ ಇದು. ತುಂಬ ಜನರ ಶ್ರಮ ಇದೆ ಈ ಸಿನಿಮಾದಲ್ಲಿ. ತುಂಬ ಖುಷಿಯಾಗಿ ಮಾಡಿದ್ವಿ. ಸೊ ಡೈರೆಕ್ಟರ್ ನನಗೆ ಫಸ್ಟು ಈ ಕತೆ ಏನಕ್ಕೆ ಒಪ್ಕೊಳಕ್ಕೆ ಕಾರಣ ಅಂದರೆ, ಅವ್ರು ಹೇಳಿದ್ರು ಈ ಶೂಟಿಂಗ್ ಫುಲ್ಲು ಕೂರ್ಗಲ್ಲಿ ಅಂತ. ನನಗೆ ಕೂರ್ಗು ಕಾಡು ಅಂದರೆ ಪ್ರಾಣ. ಸೊ ಕೂರ್ಗಲ್ಲಿ ಕಾಡು ಮಧ್ಯ ಶೂಟ್ ಮಾಡೋದೇ ಒಂದು ದೊಡ್ಡ ಖುಷಿ ಇತ್ತು ನನಗೆ. ಸೊ ಅದೇ ಒಂದು ಫಸ್ಟ್ ಹೈಲೈಟ್ ಈ ಸಿನಿಮಾದ ಬಗ್ಗೆ. ಆಮೇಲೆ ಈ ಸಿನಿಮಾದಿನ ಕತೆ. ಸೊ ಈ ಸಿನಿಮಾದಲ್ಲಿ ನಮ್ಮ ಡೈರೆಕ್ಟರ್ ನನ್ನ ಮೂಲಕ ಮತ್ತು ನಮ್ಮ ಕ್ಯಾರೆಕ್ಟರ್ಗಳ ಮೂಲಕ ಸಾಕಷ್ಟು ವಿಷಯಗಳು ಹೇಳಿದ್ದಾರೆ. ಆಮೇಲೆ ಸಾಕಷ್ಟು ಸ್ಟ್ರಾಂಗ್ ಕ್ಯಾರೆಕ್ಟರ್ಸ್ ಇದೆ ಈ ಸಿನಿಮಾದಲ್ಲಿ. ಸೊ ಆ ವಿಷಯ ನಿಮ್ಮೆಲ್ಲರಿಗೂ ತಲುಪುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ಇನ್ನೊಂದೇನೆಂದರೆ, ಈ ಸಿನಿಮಾದ ಬಗ್ಗೆ ನೀವು ಸಿನಿಮಾ ನೋಡಿದ ತಕ್ಷಣ ನಿಮಗೆ ಒಂದಷ್ಟು ಯೋಚನೆಗಳು ಬರುತ್ತೆ. ನೀವು ಸಿನಿಮಾದಿಂದ ಆಚೆ ಬಂದ ತಕ್ಷಣ ಈ ಕ್ಯಾರೆಕ್ಟರ್ಗಳ ಬಗ್ಗೆ ಒಂದಷ್ಟು ಯೋಚನೆ ಮಾಡ್ತೀರಾ. ಈ ಕ್ಯಾರೆಕ್ಟರ್ಗಳು ಏನೇನು ಸಂದರ್ಭದಲ್ಲಿ ಹೆಂಗೆ ಹೆಂಗೆ ಆ್ಯಕ್ಟ್ ಮಾಡಿದೆ ಅದ್ರ ಬಗ್ಗೆ ಯೋಚನೆ ಮಾಡ್ತೀರಾ. ಸೊ ಈ ಸಿನಿಮಾ ನಿಮ್ಮ ಜೊತೆ ನಿಮ್ಮ ಮನೆಗೂ ಟ್ರಾವೆಲ್ ಆಗುತ್ತೆ. ಸೊ ಈ ಸಿನಿಮಾ ನಾನು ಲಾಸ್ಟ್ ರೀಸೆಂಟಾಗಿ ಆ ಸಿನಿಮಾದ ಒಂದು ಪ್ರೀಮಿಯರ್ ನೋಡಿದಾಗ ಅವಾಗ ಅನಿಸ್ತು, ಈ ಸಿನಿಮಾ ಎಲ್ಲರಿಗೂ ಯಾವ್ದಾರ ಒಂದು ವಿಷಯಗಳಲ್ಲಿ ಅವ್ರಿಗೆ ಮುಟ್ಟುತ್ತೆ ಅಂತ. ಆಮೇಲೆ ಆಗಸ್ಟ್ 31st, 30th ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ. ಎಲ್ಲರೂ ಬಂದ್ಬಿಟ್ಟು ನಮ್ಮ ಥಿಯೇಟರ್ಗಳಲ್ಲಿ ನೋಡಿ. ಅಷ್ಟೇ. Thank you.